ಅರಮನೆಯಲ್ಲಿ ನೀವು ಒಂಥರ ಮಕ್ಕಳು
ಮಕ್ಕಳ ತರ ಓಡಾಡ್ತೀವಿ. ನಾನಾ ಥರ ತಿಂಡಿಗಳು ಮಾಡೋರು. ಎಲ್ಲ ಮುಗಿದ್ಮೇಲೆ ನಾವು ಲಾಸ್ಟಲ್ಲಿ ಅಲ್ಲಿರೋ ತಿಂಡಿಗಳೆಲ್ಲ ತಿಂದು ಅನುಭವಿಸೇ ಬರ್ತಿದ್ದು ನಾವು. ಮಹಾರಾಜರೇ ಆಗಲಿ, ಪ್ರಮೋದ ದೇವಿಗೆ ಆಗಲಿ, ಅವರು ಶ್ರೀಕಂಠದತ್ತವರೇ ಆಗಲಿ, ನಮ್ಗೆ ಗೆಜ್ಗಳ್ಳಿಯವರು ಅಂದ್ರೆ ಒಂದು ಅಭಿಮಾನ. ಊಟ ತಿಂಡಿ ಖುಷಿ ಯಾರಿಗೆ ಸಿಗುತ್ತೆ ಆ ಭಾಗ್ಯ? ಸಿಂಹಾಸನ ಮುಟ್ಟಕ್ಕಾಗತ್ತಾ? ಎಷ್ಟು ಕೋಟಿ ಕೊಟ್ಟರು, ಎಂಥ ರಾಜ ಮಹಾರಾಜರು ಬಂದ್ರು ಅದನ್ನ ಮುಟ್ಟಕ್ಕೆ ಅವಕಾಶ ಕೊಡಲ್ಲ. ಇಡೀ ಅರಮನೆಯಲ್ಲಿ ನಾವು ರಾಜರ ಶೋಗ್ ಓಡಾಡ್ತೀವಿ. ಯಾವ ಪೊಲೀಸದ ಆ ಡ್ರೆಸ್ ಒಂದು ನಮ್ಮ ಮೈ ಮೇಲೆ ಬಿದ್ದರೆ ಯಾರೋ ನಮ್ಮನ್ನು ತಡೆಯೋರೇ ಇಲ್ಲ. ಗೊತ್ತಾ? ಸತ್ಯದ ಕಾಲ, ಸತ್ಯ. ನಾವು ಯಾರೋ ಚಿನ್ನ ಮೆಟ್ಟಿ ನಿಂತ್ಕೊಳಕ್ ಆಗಲ್ಲ. ಇವತ್ತಿನ ಪ್ರಪಂಚ ನಾವು ಚಿನ್ನ ಮೆಟ್ಟಿ ನಿಂತ್ಕೊಳಕ್, ವಜ್ರ ಮೆಟ್ಟಿ ನಿಂತ್ಕೊಳಕ್ ಆಗತ್ತ? ನಾವು ಹಾಳಾಗ್ಬಿಡ್ತೀವಿ. ಅಂದ್ರೆ ಅವ್ರು ರಾಜರು ಮನೆತನದವ್ರಲ್ವಾ, ಅವರು ದೇವ್ರ ಸಂಬಂಧಪಟ್ಟಂಗೆ. ಚಾಮುಂಡೇಶ್ವರಿ ಆ ಥರ ಅವ್ರಿಗೆ ವರ ಕೊಟ್ಟಿದ್ದಾಳೆ, ಜೊತೆಗೆ ಒಲ್ದಿದ್ದಾಳೆ. 7 ಮೆಟ್ಟಿಲುಗಳು, 7 ಮೆಟ್ಟಿಲು ಎರಡು ಕಡೆನೂ ಏಳೇಳು ಗೊಂಬೆ, ಅಂದ್ರೆ ಏಳೇಳು 14 ಗೊಂಬೆ. ಒಂದು ಸ್ಟೆಪ್ ಒಂದು ಹೆಜ್ಜೆ ಇಟ್ಟರೆ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತಿತ್ತು.
ಹಾಗೆ ಸಿಂಹಾಸನ ಜೋಡ್ಸಕ್ಕ ಅಂತಾನೆ 25 ಜನ ಹೋಗ್ತಾ ಇದ್ರು.
ಇತ್ತಲ್ಲ, ಸಿಂಹಾಸನ ಇತ್ತಲ್ಲ, ಎಷ್ಟು ದಿನ ತಗೊಳ್ಳಿ ರೆಡಿ ಮಾಡಕ್ಕೆ?
ಹೌದು. ಅದು ಜಯಚಾಮರಾಜೇಂದ್ರ ಒಡೆಯರ್ ತೀರೋದಾಗ, ಅವ್ರ ತಾಯಿ ತೀರೋದಾಗ, ಮೀನಾಕ್ಷಿ ಅವರು, ಕಾಮಾಕ್ಷಿ ಅವರು, ಇವರೆಲ್ಲ ತೀರೋದಾಗ ನಮ್ಮೂರ್ನವರೇ ಹೋಯ್ತಾ ಇದ್ದದ್ದು. ನಮಗೆ ಒಂಥರ ಆಕರ್ಷಣೆ ಆಗೋದು, ಅದನ್ನ ಮುಟ್ಟಬೇಕಲ್ಲ, ಅದನ್ನ ತಪ್ಕೊಂಡೆಲ್ಲ ಚಿನ್ನನ ತಪ್ಪು ಎಲ್ಲ ಮಾಡಿದೀವಿ. ನಮ್ ಆ ತರ ಅವಕಾಶ ಯಾರಿಗೂ ಆಗಿಲ್ಲ.
ಕನ್ನಡ ನಾಡಿನ ರನ್ನದ ರತುನ.
ಹಲೋ, ಹಾಯ್, ನಮಸ್ತೆ. ನಾನು ಎಸ್ ಜೈಸೂರ್ಯಗೌಡ. ನಾನಿದ್ದೀನಿ ಇವತ್ತು ಮೈಸೂರಿನ ಗೆಜ್ಗಳ್ಳಿ ಎಂಬ ಗ್ರಾಮದಲ್ಲಿ. ಸ್ನೇಹಿತರೆ, ಇಲ್ಲಿಗೆ ಬಂದಿರೋ ಉದ್ದೇಶ ನಮ್ಮ ಮೈಸೂರಿನ ಸಿಂಹಾಸನ ಏನಿದೆ, ಆ ಸಿಂಹಾಸನ ಯಾರು ರೆಡಿ ಮಾಡ್ತಾ ಇದ್ರು ಗೆಜ್ಗಳ್ಳಿ ಗ್ರಾಮಸ್ಥರು, ಆ ಗ್ರಾಮಸ್ಥರನ್ನ ನಮ್ಮ ಮಹೇಶ್ ಅಣ್ಣವರೊಂದಿಗೆ ಭೇಟಿ ಮಾಡಕ್ಕೆ ಅಂತ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ, ಸಿಂಹಾಸನದ ಬಗ್ಗೆ, ಅಲ್ಲಿನ ಸಿಂಹಾಸನದ ಜೊತೆ ಅವರು ಒಡನಾಟ ಹೇಗಿತ್ತು, ಅದನ್ನ ಯಾವ್ಯಾವ ರೀತಿ ಅವರು ಪೂಜೆ ಪುರಸ್ಕಾರದೊಂದಿಗೆ ಸಿಂಹಾಸನ ಇವರು ರೆಡಿ ಮಾಡ್ತಾ ಇದ್ರು, ಅದಾದ್ಮೇಲೆ ಸಿಂಹಾಸನನ ಯಾವಾಗ ಬಿಚ್ಚಿ ಮಡಗ್ತಾ ಇದ್ರು, ಮೈಸೂರಿನ ಅವ್ರವ್ರ ವಿಚಾರಗಳು, ಅಲ್ಲಿನ ಮಹಾರಾಣಿಯವ್ರ ಜೊತೆ ಮಹಾರಾಜರ ಜೊತೆ ಒಡನಾಟ ಹೇಗಿತ್ತು ಒಮ್ಮೆ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್. ಇದು ಯಾವಾಗ್ಲಿಂದ ನೀವು ಸಿಂಹಾಸನ ಜೋಡಣೆ ಮಾಡ್ತಾ ಇರೋದು?
ಇದು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಮ್ಮ ಗ್ರಾಮದವರೇ, ಗೆಜ್ಗಳ್ಳಿ ಗ್ರಾಮದವರು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಅರಮನೆಗೂ ನಮ್ಮ ಗೆಜ್ಗಳ್ಳಿ ಗ್ರಾಮಕ್ಕೂ ಬಾಂಧವ್ಯ ಇದ್ದಂಗೆ ಸಂಬಂಧ. ಅವರೂ ಬಿಟ್ಟಿಲ್ಲ, ನಮ್ಮೂರವರು ಬಿಟ್ಟಿಲ್ಲ. ನಾವು ಹೋಗ್ತಾ ಇದ್ವು. ನಾವು ಅಲ್ಲಿ ತಗೊಂಬಂದು ಇಟ್ಟು ತವಳಿಂದ ಕ್ಲೋಸ್ ಆಗೋವರೆಗೂ ನಾನೇ ಇರ್ತಾ ಇದ್ದೆ. ಅಲ್ಲಿ ಏನೇ ಒಂದು ಮುತ್ತು, ರತ್ನ, ವಜ್ರ, ವೈಡೂರ್ಯ ಏನೇ ಬಿದ್ದೋದ್ರು ಪೊಲೀಸ್ನವ್ರು ಮುಟ್ತಿರ್ಲಿಲ್ಲ, ಅದನ್ನ ನಾನೇ ಮುಟ್ತಾ ಇದ್ದದ್ದು. ನಾನು ಮತ್ತೆ ಮಾಲಿಂಗಪ್ಪ ಅಂತ ಇದ್ನಲ್ಲ, ಅವರು ತಗೊಂಡೋಗಿ ಅವರು ನಮ್ಮ ಒಡೆಯರ ಆಫೀಸ್ಗೆ ತಗೊಂಡೋಗಿ ಕೊಡ್ತಾ ಇದ್ದೋ. ಪೊಲೀಸು ನಾವು ತಗೊಂಡೋದ್ರೆ ಪೊಲೀಸ್ನವರು ನಮ್ಮ ಹಿಂದೆ ಬರ್ತಾ ಇದ್ರು. ಪೊಲೀಸ್ನವ್ರು ಎತ್ತಂಗಿಲ್ಲ ಅದನ್ನ, ಅದನ್ನೇ ಕವರ್ ಮಾಡ್ತಾ ಇದ್ದುದು ನಾವೇ, ಅದನ್ನ ತೆಗಿತಿದ್ದು ಓಪನ್ ಮಾಡ್ತಿದ್ದು ನಾವೇನೆ.
ಸಿಂಹಾಸನ ನೀವು ಅಲ್ಲಿ ಅಷ್ಟು ದಿನ
ಶಾಸ್ತ್ರ ಪ್ರಕಾರ. ಅಷ್ಟು ದಿನ ಅದು ಕ್ಲೋಸ್ ಆಗೋವರೆಗೂ ನಾವು ಅಲ್ಲೇ ಇರ್ತಾ ಇದ್ವು.
24 ಗಂಟೆ
24 ಗಂಟೆ ಅಲ್ಲೇ ಇರ್ತಾ ಇದ್ವು ಕ್ಲೋಸ್ ಆಗೋವರೆಗೂ.
ಎಂದಕ್ಕೆ ನೀವೇ ಈ ಊರವರೇ, ಗೆಜ್ಗಳ್ಳಿ ಅವರೇ ಸಿಂಹಾಸನ
ಆದ್ರೆ ಮಡಿಯಿಂದ ಬಹಳ ಭಕ್ತಿಯಿಂದ ಎಲ್ಲ ಲಿಂಗಾಯತ್ರಿ ಆಗ್ಬೇಕು ಅನ್ನೋದ್ರಿಂದ ಈ ತರದಲ್ಲಿ ನಮ್ಮವಲೇ ನಮ್ಮಲ್ಲಿ ಇವತ್ತಿಗೂ ಅವರು ನಮ್ಮ ಲಿಂಗಾಯತರು ಅಂತಾನೆ ಬೇರೆ ಊರವ್ರು ಕೈಲಿ ಮಾಡಿಸ್ಬೋದು, ಅದು ನಮಗೆ ಗೊತ್ತಿಲ್ಲ. ನಮ್ಮವರೇ ಲಿಂಗಾಯತರು, ಲಿಂಗ ನೋಡಿದ್ರೆ ಒಳಗಡೆ ಬರ್ತಾ ಇತ್ತು. ಈಗ ನಮ್ಮ ಶ್ರೀಕಂಠದತ್ತ ಅವರು ತೀರೋದ ನಂತರ ಅವರು ಬಿಟ್ಬಿಟ್ಟಿದ್ದಾರೆ ನಮ್ಮನ್ನ. ಬೇರೆ ಹೊರಗಡೆ ಊರವ್ರ ಹೆಸರು ಬರ್ತಾ ಇದೆ, ನಮ್ಮ ಗ್ರಾಮದ ಹೆಸರು ಬರ್ತಾ ಇಲ್ಲ. ಈಗ ಏನಪ್ಪಾ ಅಂದ್ರೆ ಅವ್ರು ಮಾಡ್ತಾ ಇರೋದು ಕೆಲಸನ ನಮ್ಮೂರ್ ಗ್ರಾಮ ಬರ್ತಾ ಇದೆ. ಅದು ಜೋಡಣೆ ಮಾಡ್ತಾ ಇದ್ದವರು ನಾವೇನೆ. ಅದನ್ನ ಯಾವ ರೀತಿ ರೂಮಿಂದ ಸ್ಟ್ರಾಂಗ್ ರೂಮಿಂದ ತಗೊಂಬಂದು ಅದನ್ನ ಯಾವ ರೀತಿ ಫಿಟ್ಟಿಂಗ್ ಮಾಡ್ತಾ ಇದ್ದೋ, ಯಾವ ರೀತಿ ನಾವು ಅದನ್ನ ಜೋಡಿಸ್ತಾ ಇದ್ದೋ, ಅದಕ್ಕೆ ಹೂ ಅಲಂಕಾರ ಎಲ್ಲ ಮಾಡ್ತಾ ಇದ್ದೋ, ಮತ್ತೆ ದೀಪ ಉರಿಸ್ತಾ ಇದ್ದೋ. ಅಲ್ಲೇ ನಮ್ ತಾತ ಮುತ್ತಾತನ ಕಾಲದಿಂದ ನಮ್ಮೂರ್ನವರೇ ಹೋಗ್ತಾ ಇದ್ರು. ಇಲ್ಲಿ ನಮ್ಮವರು ಇಲ್ಲಿ ನಿಂಗಪ್ಪನವರು ಅಂತ ಇದ್ರು ಹಿಂದೆ, ಅವರು ಅಲ್ಲಿಗೆ ಅಧಿಪತಿ ಆಗಿದ್ರು, ಸೂಪರಿಂಟೆಂಡೆಂಟ್ ಆಗಿದ್ರು. ಅವರು ನಮ್ಗೆ ವಿಷಯ ತಿಳಿಸೋರು, ನಮ್ಮ ಗ್ರಾಮದಿಂದ ಜನ ಇಷ್ಟು ಜನ ಅಂತಂದ್ರೆ ಎಷ್ಟು ಜನ ಹೋಗ್ತಾ ಇದ್ದೋ ಬರ್ತಾ ಇದ್ದೋ. ನಮ್ಮ ಲಿಂಗುನ ನೋಡಿದ್ರೆ ಒಳಗಡೆ ಬರ್ತಾ ಇತ್ತು. ಬರೀ ಮೈ ಕಚ್ಚ ಹಾಕೋ ಈ ತರ ಪಂಚ ಗಿಂಚ ಅಲ್ಲ, ವೈಟ್ ಪಂಚನೇ ವೈಟ್ ಆಗಿರ್ಬೇಕು. ಚೌಲಿ ದಂಡು ಛತ್ರಿ ಚಾಮ್ರ ಅನ್ಕಡೆ ಎಲ್ಲ ನಮ್ಮೂರವರೇ ಹಿಡ್ಕೊತಾ ಇದ್ವು. ಅದೆಲ್ಲ ಪ್ರತಿ ಒಂದು ನಮ್ಮೂರವರೇ ಮಾಡ್ತಾ ಇದ್ವು. ಅಲ್ಲಿ ಯಾರೇ ತೀರೋದ್ರು ಸಹ ಅವ್ರ ತಂದೆ ತಾಯಿ ಪ್ರತಿ ಒಂದು ತೀರೋದ್ರು ನಮ್ಮೂರ್ನವರೇ ಬಂದು ತಿಳಿಸಿದಾಗ ಇವರು ಹೋಗಿ ಅವ್ರ ಸಭಾ ಇದನ್ನೆಲ್ಲನೂ ನಿತ್ಯಕ್ರಿಯೆ ಎಲ್ಲನೂ ಮಾಡ್ತಾ ಇದ್ದು ನಮ್ಮೂರವರೇ. ಅಲ್ಲಿಯೂ ಅವ್ರದ್ದು ಮಧುವಾನ ಅಂತ ಅವ್ರದ್ದು ಮಶಾಣ ಇದೆ, ಅಲ್ಲಿಗೂ ಹೋಗ್ತಾ ಇದ್ದು ನಮ್ಮೂರವರೇ, ನಮ್ಮೂರವರೇ ಹೊರ್ತಿದ್ದದುವೆ ಅವಾಗ.
ಸರ್, ಅಂದಾಗೆ ನೀವು ಅಲ್ಲಿ ಆ ಸಿಂಹಾಸನ ಹತ್ರ ಹೋಗ್ತಿದ್ರಲ್ಲ, ಅಲ್ಲಿ ಯಾವುದೇ ರೀತಿ ನಿಮ್ಗೆ ಒಂದು ನಿಮ್ಮೊಳಗಡೆ ಒಂದು ಆ ಶಕ್ತಿಯ ಗೋಚರಿಸೋದು, ಒಂದು ಭಯ ಅನ್ಸೋದು, ಆ ತರ ಏನು ಆ ತರ?
ಭಯ, ಹೌದು ಹೌದು, ಭಯ ಇರ್ತಿತ್ತು. ಆದ್ರೂ ನಮ್ಗೆ ಅದು ಚಾಮುಂಡೇಶ್ವರಿ ವಿಗ್ರಹ ಇರೋದ್ರಿಂದ, ದೇವ್ರು ಇರೋದ್ರಿಂದ, ಅವರು ದೇವ್ರದ್ದು ಪೀಠ, ಮಹಾರಾಜರ ಪೀಠ ಇದು. ನಾವು ಬಹಳ ಬಡಿಯಿಂದನೇ ಹೋಗ್ತಾ ಇದ್ವಲ್ಲ, ಸ್ಥಾನ ಮಡಿಯಿಂದನೇ ಹೋಗ್ತಾ ಇದ್ವಲ್ಲ, ಅದರಿಂದ ನಮ್ಗ ಏನು ಅನಿಸ್ತಿತ್ತಿಲ್ಲ. ನಮ್ಗ ಮುಟ್ಟಕ್ಕೆ ಒಂದು ಆನಂದ. ಇನ್ನು ಬೇರೆಯವ್ರಿಗೆ ಅವಕಾಶ ಇಲ್ಲ, ಅದು ನಮ್ಮೂರವ್ರು ಬಿಟ್ರೆ ಬೇರೆಯವ್ರಿಗೆ ಅವಕಾಶ ಇರ್ಲಿಲ್ಲ ಮುಟ್ಟೋದಕ್ಕೆ. ಈಗ ಪೊಲೀಸ್ನವರು ಸೆಕ್ಯೂರಿಟಿ ಇದ್ರು ಪೊಲೀಸರು ಅವ್ರು ಏನಾಯ್ತಾ ಅಂತಾನು ಮುಟ್ತಿತ್ತಿಲ್ಲ. ನಾವು ಮುಚ್ಚಿದ್ರು ಅವ್ರು ತೆಗೆದು ನೋಡ್ತಿತ್ತಿಲ್ಲ. ನಾವು ಮುಚ್ಚದ ಮೇಲೆ ನಾವು ತೆಗೆದು ನೋಡ್ಬೇಕು, ನಾನೇ ಮುಚ್ಚಬೇಕು, ನಾವು ಮುಚ್ಚಿಲ್ಲ ಅಂದ್ರು ನಾವು ಮುಚ್ಚಲಿಲ್ಲ ಅಂತ ಅವ್ರು ಮುಚ್ತಿತ್ತಿಲ್ಲ. ನಾವು ಹೋಗಿ ಮುಚ್ತಾ ಇದ್ದುದು ಅದನ್ನ. ವೈಟು ನಮ್ಗೆ ಅದು ಪರ್ದಾ ಕೊಡ್ತಾ ಇದ್ರು, ಡ್ರೆಸ್ಸು, ಅದಕ್ಕೆ ಕವರ್ ಮಾಡ್ತಾ ಇದ್ದುದು ನಾವೇನೆ. ಯಾರು ಅವರು ಬೇರೆ ಜನ ಮುಟ್ತಾನೆ ಇರ್ಲಿಲ್ಲ, ಅದಕ್ಕೆ ಅವಕಾಶನೇ ಪಡ್ತಿದ್ದಿಲ್ಲ. ನಮಗೆ ಒಂಥರ ಆಕರ್ಷಣೆ ಆಗೋದು, ಅದನ್ನ ಮುಟ್ಟಬೇಕಲ್ಲ, ಅದನ್ನ ತಪ್ಕೊಂಡೆಲ್ಲ ಚಿನ್ನನ ತಬ್ಬು ಎಲ್ಲ ಮಾಡಿದೀವಿ. ನಮ್ ಆ ತರ ಅವಕಾಶ ಯಾರಿಗೂ ಆಗಿಲ್ಲ. ಜಯ ಚಾಮರಾಜೇಂದ್ರ ಒಡೆಯರ್ ತೀರೋದಾಗ, ಅವ್ರ ತಾಯಿ ತೀರೋದಾಗ, ಮೀನಾಕ್ಷಿ ಅವರು, ಕಾಮಾಕ್ಷಿ ಅವರು ಇವರೆಲ್ಲ ತೀರೋದಾಗ ನಮ್ಮೂರ್ನವರೇ ಹೋಯ್ತಾ ಇದ್ದದ್ದು. ಅವ್ರ ತಾಯಿ ತೀರೋದಾಗ ಇವರಿಗೆಲ್ಲ.
ನಮ್ಮೂರ್ನವರೇ ಹೋಗಿ ನಮ್ಮೂರವರೇ ಅಂತ್ಯಕ್ರಿಯೆಯನ್ನು ಮಾಡ್ತಾ ಇದ್ದುದು. ಅವರು ವ್ಯವಹಾರ ಮಾಡಿದ್ರು ನಮ್ಮೂರ್ನವರೇ ಮಾಡ್ತಾ ಇದ್ದುದು.
ಅಂದ್ರೆ ರಾಜರು ಮನೆಯಲ್ಲಿ ಯಾರೇ ಒಬ್ರು ಅಂದ್ರೆ ತೀರೋದ್ರೆ ಅವ್ರನ್ನ ನಿಮ್ಮೂರವರೇ?
ನಮ್ಮೂರ್ನವ್ರೆ.
ಹೌದಾ?
ನಮ್ಮೂರ್ನವ್ರೆ. ಇವ್ ಅವತ್ತಿನ ದಿನವೇ ಅವ್ರು ತೀರೋದ್ರೆ 12 ದಿನ 13 ದಿನ ಕಾಲುವ ಮಾಡ್ಬೇಕಾದ್ರು, ದಿನ ಮಾಡ್ಬೇಕಾದ್ರೆ ಕಟ್ಲ ಅಂತ ಮಾಡ್ತಾರಲ್ಲ, ಆ ಮಾಡ್ಬೇಕಾದ್ರೂ ಅಲ್ಲಿವರೆಗೂ ದೀಪ ಹಚ್ತಿದ್ದವ್ರು ನಾವೇನೆ. ದೀಪ ಹಚ್ಕೊಂಡು ಅಲ್ಲೇ ಊರಿಗೂ ನೋಡ್ಕೊಂಡು ಪೂಜಾ ಮಾಡ್ಕೊಂಡು ಅಲ್ಲೇ ನಾವೇ, ಅಲ್ಲೇ ನಮ್ಗೆ ಸ್ಥಳ ಕೊಡ್ತಾ ಇದ್ರು. ಕಲ್ಯಾಣ ಮಂಟಪ ಅಂತ ಇದೆ ಅಲ್ಲೇ ಅರಮನೆಯಲ್ಲೇ ಕಲ್ಯಾಣ ಮಂಟಪ. ಆ ಕಲ್ಯಾಣ ಮಂಟಪದಲ್ಲಿ ಅವ್ರ ಮದುವೆ ಮುಂಜಿ ಪ್ರತಿ ಒಂದು ಕಾರ್ಯಗಳು ಏನೇ ಮಾಡ್ಬೇಕಾದ್ರೂ ಆ ಕಲ್ಯಾಣ ಮಂಟಪದಲ್ಲೇ. ಆಯುಧ ಪೂಜಾ ನಡಿಬೇಕಾದ್ರೂ ಕಲ್ಯಾಣ ಮಂಟಪದಲ್ಲೇ. ದರ್ಬಾರ್ ನಡೆಯೋದು ಅಂಬಾವಿಳಸಲ್ಲಿ, ಅಂಬಾವಿಳಸಲ್ಲಿ ದರ್ಬಾರ್ ನಡೆಯೋದು. ಈ ತರದಲ್ಲೇ ನಡ್ಕೊ ಬರ್ತಿದ್ವಿ. ಇವ್ರು ಅವ್ರು ಯಾರೇ ಕಾಲುವ ಆದ್ರೂ ಆ ಕಲ್ಯಾಣ ಮಂಟಪನೇ ಅಲ್ಲೇ ಆಗ್ತಾ ಇದ್ದು. ಅಲ್ಲೇ ಮದುವೆ ಮುಂಜಿ ಮಾಡ್ಬೇಕಾದ್ರೂ ಅಲ್ಲೇನೆ. ನಾವು ಅವ್ರು ತೀರೋಗಿ ಅವರು ದಿನ ಮಾಡೋವರೆಗೂ ಅಲ್ಲೇ ನಾವು ದೀಪ ಹಚ್ಕೊಂಡು ಅಲ್ಲೇ ಕೆಡಬಾರ ರೀತಿಲಿ ಅಲ್ಲೇ ನೋಡ್ಕೊಂಡು ಅಲ್ಲೇ ನಮ್ಗೆ ಊಟ ತಿಂಡಿ ಅಲ್ಲೇ ನಮ್ಗೆ ಕೊಡ್ತಾ ಇದ್ರು. ಅಲ್ಲೇ ಇರ್ತಾ ಇದ್ವು ನಾವು. ನಮ್ ತಾತಾನೂ ಇರ್ತಾ ಇದ್ರು, ನಾವು ಇದ್ವು ಅಲ್ಲೇ. ಈ ತರದಲ್ಲಿ ನಡ್ಕೊಂಡ್ ಬರ್ತಾ ಇದೀವಿ.
ಶ್ರೀಕಂಠ ದತ್ತ ಅವರು ಹಿಂದೆ ಅವರಿದ್ದಾಗ ಹಿಂದೆ ಯಾರೇ ಅಲ್ಲಿ ಏನೇ ಒಂದು ಒಳ್ಳೇದು ಕೆಟ್ಟದ್ದು.
ಇದ್ದಾಗ ಎಲ್ಲ ನಾವು ಮಾಡಿದೀವಿ. ಅವರಿದ್ದಾಗ ಹಿಂದೆ ಯಾರೇ ಇದ್ರಿ, ಯಾರೇ ಆಗ್ಲಿ, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ, ಅವ್ರ ಮದುವೆ ಆಗ್ಲಿ ಮುಂಜಿ ಆಗ್ಲಿ, ಅವ್ರಿಗೆ ಪಟ್ಟ ಕಟ್ಟೋದಾಗ್ಲಿ ನಾವು ಮಾಡಿದೀವಿ. ನಮ್ಮ ಗ್ರಾಮದಿಂದ ಹೋಗಿ ಜನಗಳು ಇಷ್ಟು ಜನ ಬೇಕು ಅಂತ ನಿಂಗಪ್ಪನವ್ರು ಹೇಳಿದಾಗ ನಾವು ಕರ್ಕೊಂಡೋಗಿ ಮಾಡ್ಕೊಂಡ್ ಬರ್ತಾ ಇದ್ದೋ. ಈ ರೀತಿ ನಡ್ಕೊಂಬಂದೀವಿ.
ಇದು ನಿಮ್ಮ ತಾತ ಮುತ್ತಾತರ ಕಾಲದಿಂದಲೂ ಬಂದಿದೆ.
ತಾತನ ಕಾಲದಿಂದ ನಡ್ಕೊಂಬಂದಿದ್ವಿ. ಹಾ, ಹೌದು.
ಅಂದಾಗೆ ನೀವು ಅದು ಇದಿತ್ತಲ್ಲ, ಸಿಂಹಾಸನ ಇತ್ತಲ್ಲ, ಎಷ್ಟು ದಿನ ತಗೊಳ್ಳಿವ್ರಿ ಅದನ್ನ ರೆಡಿ ಮಾಡಕ್ಕೆ ಸಿಂಹಾಸನ?
ಹೌದು. ಅದು ಇವತ್ತು ನಾವು ಇಷ್ಟು ಗಂಟೆಗೆ ಅಂತ ಹೇಳಿದ್ರೆ, ಇವತ್ತು ನಾವು ಬೆಳಿಗ್ಗೆ ಮುಹೂರ್ತ ನೋಡ್ತಾ ಇದ್ರು ಪುರೋಹಿತರುಗಳು. ಆ ಮುಹೂರ್ತ ನೋಡಿದ ನಂತರ ನಾವು ಅದನ್ನ ಓಪನ್ ಮಾಡಿ ತಗೊಂಡು ಬಂದು ಅಲ್ಲಿ ಇಟ್ಕೊಂಡು ಅವ್ರ ಮುಹೂರ್ತನ ಪ್ರಕಾರ ಅದು ಹೋಮ ಪುಣ್ಯ ಆದ್ಮೇಲೆ ಟೈಮ್ ಪ್ರಕಾರ ಅದನ್ನ ಜೋಡಣೆ ಮಾಡ್ತಾ ಇದ್ರು. ಅದು ಒಂದು ದಿನಕ್ಕೆ ಜೋಡಿಸ್ತಾ ಇದ್ದು ಎಲ್ಲ ಹೋಮಯ ಪುಣ್ಯ ಎಲ್ಲ ಆಗಿ ಆಮೇಲೆ ಅದನ್ನ ಜೋಡಿಸ್ತಾ ಇದ್ರು.
ಅದರೇ ಆದ ಒಂದು ಪೂಜೆ ಪುರಸ್ಕಾರಗಳು ಮಾಡಿ. ಅಂದಾಗೆ ಎಷ್ಟು ಜನ ನಿಮ್ಮೂರಿಂದ ಹೋಗಿ?
ನಮ್ಮೂರಿಂದ ಒಂದು 25 ಜನ ಹೋಗ್ತಾ ಇದ್ವು.
25 ಜನ ಹೋಗಿ.
25 ಜನ ಹೋಗ್ತಾ ಇದ್ವು. ಅದಕ್ಕಾಗಿ ಸಿಂಹಾಸನ ಜೋಡ್ಸಕ್ಕ ಅಂತಾನೆ 25 ಜನ ಹೋಗ್ತಾ ಇದ್ವು.
25 ಜನ ಎಷ್ಟು ದಿನ ಸಿಂಹಾಸನ ಅದು ಕಾರ್ಯದಲ್ಲಿ ಇರುತ್ತೆ ಅಷ್ಟು ದಿನ ನೀವು ಅಲ್ಲೇ ಅಂದ್ರೆ 24 ಗಂಟೆ ಕಾಯ್ಕೊಂಡಿರೋದ?
ಅಷ್ಟು ದಿನನೂ ಅಲ್ಲೇ ಇರ್ತಾ ಇದ್ದೋ. ಅವು 24 ಗಂಟೆ ಟೈಮಲ್ಲಿ ಕಾಯ್ತಾ ಇದ್ರು ಪೊಲೀಸು ಮತ್ತೆ ಸರ್ಕಾರಿಯಿಂದ. ಆಮೇಲೆ ನಮ್ಮ ಈ ಮಾಲಿಂಗಪ್ಪನವರು ಅಂತ ಹೇಳದ್ನಲ್ಲ, ಮಾಲಿಂಗಪ್ಪನವರು ನಾವು ಅಲ್ಲಿ ಅದು ಕ್ಲೋಸ್ ಆಗಿ ತಗೊಂಬಂದು ಇಟ್ಟು ತವಳಿಂದ ತಗೊಂಡೋಗಿ ಒಳಗಡೆ ಅವ್ರ ಸ್ಟ್ರಾಂಗ್ ರೂಮ್ಗೆ ಸೇರ್ಸೋವರೆಗೆ ಇಬ್ರು ಇರ್ತಾ ಇದ್ದೋ.
ಮತ್ತೆ Mysore ಮಹಾರಾಣಿಯವರು ಮತ್ತೆ ನಿಮ್ಮನ್ನ ಮತ್ತೆ ಕರೆದ್ರೆ?
ಈ ಕರೆದ್ರೆ ನಮ್ಮೂರವ್ರು ಬರಾಕ ರೆಡಿ ಇದ್ದಾರೆ.
ಸರ್, ಅದು ಸಿಂಹಾಸನ ಹೇಳಿದ್ರಲ್ಲ ನಮ್ಮ ಹಿಂದಿನ ಅಣ್ಣವರು, ಅಂದರೆ ಅವರು ಹಿಂದಿನ ಕಾಲದಿಂದನೂ ಅವ್ರಿಗೆ ಗೊತ್ತಿದೆ ಅವ್ರು ಏನು ಮಾಡ್ತಿದ್ರು. ಸಿಂಹಾಸನ ಜೋಡಿಸಿದ್ಮೇಲೆ ಅದು ಪೂಜಾ ಪುರಸ್ಕಾರ ಮತ್ತು ಹೋಮ ಹವನ ಬಿಟ್ಟು ಅದು ಆ ಟೈಮಿಂಗ್ಸ್ ಏನಿದೆ ಆ ಟೈಮಿಂಗ್ ಫಿಕ್ಸ್ ಮಾಡಿ ಆ ಟೈಮಿಂಗ್ ಏನು ಕೂರಬೇಕು ಆ ಟೈಮ್ಗೆ ಮಹಾರಾಜರು ಬಂದು ಪೂಜೆ ಸಲ್ಲಿಸಿ 7 ಮೆಟ್ಟಿಲುಗಳು, 7 ಮೆಟ್ಟಿಲು ಎರಡು ಕಡೆನೂ ಏಳೇಳು ಗೊಂಬೆ, ಅಂದರೆ ಏಳೇಳು 14 ಗೊಂಬೆ. ಒಂದು ಸ್ಟೆಪ್ ಒಂದು ಹೆಜ್ಜೆ ಇಟ್ಟರೆ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತಿತ್ತಂತೆ. ಆದರೆ ನೋಡೋರ್ ಕಣ್ಣಿಗೆ ನಮಗೆ ಕಾಣ್ತಿರ್ಲಿಲ್ಲ, ಅವ್ರಿಗೆ ಗೊತ್ತಾಗ್ತಿತ್ತು ಮಹಾರಾಜರಿಗೆ. ಇನ್ನೊಂದು ಹೆಜ್ಜೆ ಇಟ್ಟರೆ ಇನ್ನೊಂದು ಪ್ರಶ್ನೆ, ಹಂಗೆ 7 ಹೆಜ್ಜೆಗೆ 7 ಪ್ರಶ್ನೆ ಕೇಳಿ 7ಕ್ಕೂ ಉತ್ತರ ಕೊಟ್ಟು ಮೇಲೆ ಹತ್ತಿ ಜನಗಳ ಸಭೆ ಸೇರಿದ್ರಲ್ಲ, ಆ ಸಿಂಹಾಸನದ ಮೇಲೆ ನಿಂತ್ಕೋತಾರೆ. ನೋಡಿರ್ಬೋದು, ಎಷ್ಟೋ ಫೋಟೋಗಳಲ್ಲಿ ನೋಡಿದೀರ.
ಹೌದೌದು.
ಸಿಂಹಾಸನ ರಚಕ ಸಿಂಹಾಸನದ ಮೇಲೆ ತಾವು ಎದ್ದು ನಿಂತ್ಕೊಂಡಿರ್ತಾರೆ ಅಲ್ಲಿ ಮೇಲೆ.
ಹಾ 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 ಹಾ.
ಅವರು ಎದ್ದು ನಿಂತ್ಕೊಂಡು ಎಲ್ಲಾರ್ಗೂ ಕೈ ಮುಗಿದು ತಾವು ಏನು ಮಾಡ್ಬೇಕು, ಇವಾಗೆಲ್ಲ ಹೂ ಕೊಟ್ಟು ಹಿಂಗೆ ಎರ್ಸ್ತಾರೆ.
ಹೌದು.
ಆದರೆ ಅವಾಗ ಭತ್ತ ಕೊಟ್ಟರೆ ಹಿಂಗೆ ಎರ್ಚಿದ್ರೆ ಕೆಳಗೆ ಬೀಳಿದ ತಕ್ಷಣನೇ ಅದು ಅರಳ್ತಿತ್ತಂತೆ, ಭತ್ತ ಅರಳಾಗ್ತಿತ್ತು. ಭತ್ತ ಹುಲ್ ಥರ, ಹುಲ್ಲು ಅಂದರೆ ಹಳ್ಳಿ ಭಾಷೆಯಲ್ಲಿ ಹುಲ್ಲು ಅಂತೀವಿ,
ಭತ್ತ ಭತ್ತ ಇದೆಯಲ್ಲ, ಕುದಿಯ ಎಣ್ಣೆ ಒಳಗಡೆ ಹಾಕಿದ್ರೆ ಅದು ಹೌದಾಗೋದು.
ಇದಾಕ ಅವಲಾಗ್ತಿತ್ತು. ಅವರು ಹಿಂಗೆ ಎರ್ಚಿದ್ರೆ ಭತ್ತ, ಅದು ಅಂದ್ರೆ
ಇದು ಸಿಂಹಾಸನಕ್ಕಾದ್ರೆ
ಅಂದ್ರೆ ಅಷ್ಟು ಕಾವು, ಅಷ್ಟು ಕಾವು ಇತ್ತು.
ಸತ್ಯದ ಕಾಲ, ಕಾವು ಜೊತೆ ಸತ್ಯದ ಕಾಲ. ಸತ್ಯ, ನಾವು ಯಾರೂ ಚಿನ್ನ ಮೆಟ್ಟಿ ನಿಂತ್ಕೊಳಕ್ ಆಗಲ್ಲ ಇವತ್ತಿನ ಪ್ರಪಂಚದಲ್ಲಿ. ನಾವು ಚಿನ್ನ ಮೆಟ್ಟಿ ನಿಂತ್ಕೊಳಕ್, ವಜ್ರ ಮೆಟ್ಟಿ ನಿಂತ್ಕೊಳಕ್ ಆಗತ್ತ?
ಸಾಧ್ಯನೇ ಇಲ್ಲ.
ನಾವು ಹಾಳಾಗ್ಬಿಡ್ತೀವಿ. ಅಂದ್ರೆ ಅವ್ರು ರಾಜರ ಮನೆತನದವ್ರಲ್ವಾ, ಅವರು ದೇವ್ರ ಸಂಬಂಧಪಟ್ಟಂಗೆ. ಚಾಮುಂಡೇಶ್ವರಿ ಆ ಥರ ಅವ್ರಿಗೆ ವರ ಕೊಟ್ಟಿದ್ದಾಳೆ, ಜೊತೆಗೆ ಒಲ್ದಿದ್ದಾಳೆ. ಚಾಮುಂಡೇಶ್ವರಿ ರಾಜಮನೆತನಗೆ ಅಧಿದೇವತೆ. ಫಸ್ಟ್ ಪೂಜೆನೇ ಅವರು ಚಾಮುಂಡೇಶ್ವರಿಗೆ ಸಲ್ಲಿಸ್ಬಿಟ್ಟೆ ದಸರಾ ಪ್ರೊಸೆಷನ್ನ ಸ್ಟಾರ್ಟ್ ಮಾಡ, ಏನೇ ಕಾರ್ಯಗಳಿದ್ರು ಫಸ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪೂಜೆ ಸಲ್ಲಿಸ್ಬಿಟ್ಟೆ ಅರಮನೇಲಿ ಕೆಲಸ ಸ್ಟಾರ್ಟ್ ಮಾಡೋದು. ಇಲ್ಲೂ ಅಷ್ಟೇ, ರಾಜ ಅಲ್ಲೂ ಬಂದು ಚಾಮುಂಡೇಶ್ವರಿ ಪೂಜೆ ಮಾಡಿ ಮುಂದಿನ ಕಾರ್ಯಗಳನ್ನ ಮಾಡೋದು. ಆದರೆ ಚಾಮುಂಡೇಶ್ವರಿ ಅವ್ರು ಏನೇ ವಿಘ್ನಗಳಾದರೂ ಅವ್ರ ಕನ್ಸಲ್ಲಿ ಏನೋ ಬೀಳ್ತಿತ್ತಂತೆ ಅವಾಗ ಹಿಂದಿನ ಕಾಲದಲ್ಲಿ, ರಾಜರ ಮಹಾರಾಜರ ಕಾಲದಲ್ಲಿ ಚಾಮುಂಡೇಶ್ವರಿ ಬಂದು ಏನೇ ಬಂದರೂ ಅವ್ರ ಕನ್ಸಲ್ಲಿ ಮಾತಾಡ್ತಿದ್ರಂತೆ. ಅಷ್ಟು ಸತ್ಯದ ಕಾಲ ಅವಾಗ. ಇವಾಗ ಮಾಡ್ತಾ ಇದ್ದಾರೆ ಅದೇ ಥರ ಸೇಮ್ ಅವರು ನಡ್ಕೊ ಬರ್ತಾ ಇದ್ದಾರೆ. ಅಂದರೆ ಮುಂದೆ ನಾವು ಅಷ್ಟೇ ಹೋಗ್ತಿದ್ವಿ, ಎಲ್ಲ ವಿಷಯಗಳು ಗೊತ್ತಾಗ್ತಿತ್ತು. ಈಗ ನಾವು ಒಂದು 16 ವರ್ಷದಿಂದ ಹೋಗ್ತಾ ಇಲ್ಲ. ಅದು ರಾಜಮಾತೆ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಈಗಲೂ ಅವ್ರ ಮನಸ್ಸಲ್ಲಿ ನಮ್ಮೂರವ್ರನ್ನೇ ಊರವರೇ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ಕೊಂಡಿರ್ಬೋದು. ಆದರೆ ಅವ್ರು ನನ್ನ ಪ್ರಕಾರ ಅವ್ರಿಗೆ ಮುಟ್ಟಿಲ್ಲ ಅನ್ಕೋತೀನಿ.
ಈಗ ಕರೆದ್ರೆ ಹೋಗ್ತಾರೆ ಸ್ವಾಮಿ?
ಕರೆದ್ರೆ ಹೋಗಿ ಮಾಡ್ತೀವಿ. ಯಾಕಂದ್ರೆ ಆಗ್ಲೂ ದೇವ್ರ ಸೇವೆ ನಾವು ಖುಷಿ ಇತ್ತು. ನಾವು ಹೋಗಕ್ಕೆ ಅರಮನೆ ಅಂದರೆ ಖುಷಿ, ಅರಮನೆಗೆ ಹೋಗಿ ಕೆಲಸ ಮಾಡುವ, ಅರಮನೇಲಿ ನೋಡೋಕೆ ಅವಕಾಶಗಳು ಯಾರು ಸಿಗ್ತಿತ್ತು, ನಾವು ಹೋಗ್ತಿದ್ವಿ. ಈಗಲೂ ಕರೆದ್ರೆ ನಮ್ಮಲ್ಲಿ ಬರ್ತಾರೆ, ಹೋಗ್ತಾರೆ, ಕೆಲಸ ಮಾಡ್ತಾರೆ. ಇಡೀ ಅರಮನೆಯಲ್ಲಿ ನಾವು ರಾಜರ ಶೋಗೆ ಓಡಾಡ್ತಿದ್ವಿ. ಯಾವ ಪೊಲೀಸದ ಆ ಡ್ರೆಸ್ ಒಂದು ನಮ್ಮ ಮೈ ಮೇಲೆ ಬಿದ್ದರೆ ಯಾರೂ ನಮ್ಮನ್ನು ತಡೆಯೋರೇ ಇಲ್ಲ. ಒಳಗಡೆ ನಮ್ಮ ಡ್ರೆಸ್ ಇದೆ ಅಂದರೆ ನಾವು ಅಲ್ಲಿ ಪ್ರಜೆಗಳು ಅಂತಲೇ ಅರ್ಥ.
ಹೌದು,
ಅಲ್ಲೋಗಿ ನಾವು ಏನೇ ಮುಟ್ರು ನಾವು ಏನು ಮಾಡ್ತೀವಿ, ಸಿಗಲ್ಲ.
ಅದು ಎಲ್ರಿಗೂ ಅದೃಷ್ಟ ಸಿಗಲ್ವಲ್ಲ.
ಆಗ ನಮ್ಮನ್ನು ಕರೆಯೋರು ನಾವೇನು ಮಾಡ್ತೀವಿ, ನಮ್ಗೆ ಗೊತ್ತಿರೋರ್ನ ಅದೇ ಡ್ರೆಸ್ನ ನಾವು ಇನ್ನೊಬ್ರಿಗೆ ಬಿಚ್ಕೊಟ್ಟು ಅವ್ರನ್ನ ಒಳಗೆ ಕರೆಸ್ತಿದ್ವಿ ನೋಡೋಕ್ಕೋಸ್ಕರ, ನಮ್ಮೂರ್ನವ್ರನ್ನ, ಬೇರೆ ಯಾರೂ ಅಲ್ಲೋ ಇಲ್ಲ ಅಲ್ಲಿ. ಅವಾಗ ನಾವು ರತ್ನ ಸಿಂಹಾಸನ ಖಚಿತ ಇತ್ತಲ್ಲ, ಅದನ್ನ ನೋಡೋಕ್ಕೋಸ್ಕರನೇ ಹೋಯ್ತಿದ್ವಿ ನಾವು. ನಮ್ಮೂರವ್ರು ದೊಡ್ಡವ್ರು ಹೇಳಿದ್ರಲ್ಲ ಈಗ, ಅವ್ರನ್ನ ಪರ್ಮಿಷನ್ ತಗೊಂಡು ನಾವು ಸಿಂಹಾಸನ ಎಲ್ಲ ಮುಟ್ಟಿದ್ವಿ. ಅದ್ರ ವಜ್ರದ್ದು ಹೆಂಗಿರುತ್ತೆ, ಅದ್ರ ಮೇಲೆ ಕೂತ್ಕೊಂಡ್ರೆ ಏನಾಗುತ್ತೆ, ಅದು ಏನೆಲ್ಲ ಅದನ್ನೆಲ್ಲ ಪುರಾವೆಗಳನ್ನ ಕೇಳೋಕ್ಕೋಸ್ಕರನೇ ಹೋಯ್ತಿದ್ವಿ. ನಮ್ಗೊಂಥರ ಖುಷಿ, ನೋಡೋಕೆ ಖುಷಿ ಯಾರಿಗೆ ಸಿಗುತ್ತೆ ಆ ಭಾಗ್ಯ? ಸಿಂಹಾಸನ ಮುಟ್ಟಕ್ಕಾಗತ್ತಾ? ಎಷ್ಟು ಕೋಟಿ ಕೊಟ್ಟರು ಎಂಥ ರಾಜ ಮಹಾರಾಜರು ಬಂದರು ಅದನ್ನ ಮುಟ್ಟಕ್ಕೆ ಅವಕಾಶ ಕೊಡಲ್ಲ.
ಚಾನ್ಸೇ ಇಲ್ಲ.
ಯಾಕೆ ಗೊತ್ತಾ? ಸೆಕ್ಯೂರಿಟಿ ಇರುತ್ತೆ, ಜೊತೆಗೆ ಪೊಲೀಸ್ ಇರ್ತಾರೆ. ಆ ಸಿಬ್ಬಂದಿಗಳು ಸುಧಾ ನಮ್ಮ ಡ್ರೆಸ್ ಇರೋದ್ರಿಂದ ನಾವು ಸಿಂಹಾಸನ ಮುಟ್ಟರು ನಮ್ಮನ್ನ ಏನು ಅಂತಿರ್ಲಿಲ್ಲ. ಯಾಕಂದ್ರೆ ಅರಮನೆಯವ್ರು ಇವ್ರಿಗೆ ಗೊತ್ತಿರುತ್ತೆ ಅಂತ ಎಲ್ಲೋದ್ರು ಬಿಡ್ತಿದ್ರು. ಮಹಾರಾಜರೇ ಆಗಲಿ ಪ್ರಮೋದ ದೇವಿಗೆ ಆಗಲಿ, ಅವರು ಶ್ರೀಕಂಠದತ್ತ ಅವರಾಗಲಿ, ನಮ್ಮ ಗೆಜ್ಗಳ್ಳಿಯವರು ಅಂದರೆ ಒಂದು ಅಭಿಮಾನ.
ಹ್ಮ್.
ಊಟ ತಿಂಡಿ, ಈಗ ಕೋಣನ ಬಲಿಗೆ ಹೋದಾಗ ನಾನಾ ಥರದ ತಿಂಡಿಗಳು ಮಾಡೋರು.
ಹ್ಮ್.
ಎಲ್ಲ ಮುಗಿದ್ಮೇಲೆ ನಾವು ಲಾಸ್ಟಲ್ಲಿ ಅಲ್ಲಿರೋ ತಿಂಡಿಗಳೆಲ್ಲ ತಿಂದು ಅನುಭವಿಸೇ ಬರ್ತಿದ್ದು ನಾವು.
ಹಾ.
ಅಷ್ಟು ಪೇಣಿ ಅಂದರೆ ತುಂಬ ಇಷ್ಟ ಅಲ್ಲಿ.
ಹಾ, ಹಾ, ಹಾ.
ಎಲ್ಲ ಕೊಡೋರು.
ಹ್ಮ್.
ನಮ್ಮೂರಿನವ್ರು ಇರ್ತಾರೆ, ಎಲ್ಲರೂ ತಿಂದು ಅಡುಗೆ ಮನೆಯಲ್ಲೆಲ್ಲ ಓಡಾಡ್ಕೊಂಡು ಅಲ್ಲಿರೋ ಊಟ ತಿಂಡಿ ಎಲ್ಲ ತಗೊಂಡು ಮನೆಗಂತೂ ಯಾರೂ ಇಸ್ಕೊಬತ್ತಿರಲಿಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಅರಮನೆದು ಏನೂ ತರಬಾರ್ದು, ತಂದರೆ ಅದು ಚೆನ್ನಾಗಿ ಇದಾಗಲ್ಲ, ಶ್ರೇಯಸ್ಸಿಲ್ಲ ಅಂತ ಯಾರು ಅರಮನೆನ ಒಂದು ವಸ್ತುನೂ ಎತ್ಕೊ ಬರ್ತಿರ್ಲಿಲ್ಲ.
ಹೌದು. ಹೌದು.
ಹೋಯ್ತಿದ್ವಿ, ಸೇವೆ ಮಾಡ್ತಿದ್ವಿ, ಬರ್ತಿದ್ವಿ.
ಹ್ಮ್.
ಅವಾಗ ದುಡ್ಡು ಅಂದ್ರೆ ದುಡ್ಡು ಇರ್ತಿತ್ತು, ಕೂಲಿ ಕೊಡ್ತಿದ್ರು, ಆದ್ರೆ ಕಡಿಮೆ ಇರ್ತಿತ್ತು, ಆದ್ರೂ ಖುಷಿ ಇರ್ತಿತ್ತು, ಅನುಭವ ಚೆನ್ನಾಗಿರ್ತಿತ್ತು.
ಹ್ಮ್. ಹ್ಮ್. ಹ್ಮ್.
ನಾವು ಯಾರ್ಯಾದ್ರೂ ಈಗ ನಾವು 10 ಜನ ಹೇಳಿದ್ರೆ ನಾವು 15 ಜನ ಹೊಡ್ಕೊಬಿಡ್ತಿದ್ವಿ.
ಹ್ಮ್.
ಯಾಕಂದ್ರೆ ಖುಷಿ, ಹೋಗಕ್ಕೆ ಅರಮನೆಗೆ ಹೋಗ್ಬೇಕು ಅಂದ್ರೆ ಖುಷಿ.
ಹೌದು.
ಆದ್ರೆ ಇವರು ಹೇಳಿರೋದೇ 20 ಅಂದ್ರೆ ನಾವು 25 ಜನ ಹೋಯ್ತಿದ್ವಿ.
ಹೌದು.
ಒಂಥರ ಅಲ್ಲಿ ಕೇಳ್ಕೊಂಡು ಒಳಕ್ಕೆ ಹೋಗೋದು, ಅವ್ರು ಕೇರ್ಸೋದು, ನಮ್ಮವರೇ ಗೆಜ್ಗಳವರೆಲ್ಲ ಬನ್ನಿ ಕರ್ಕೊಂಡು ಹೋಗೋರು.
ಹೌದು.
ಇರಪ್ಪರ ಏನೇನು ಕೆಲಸಗಳಿದೆ ಎಲ್ಲ ಅಂಬಾವೆಲ್ಲ ಈಗ ಅಶ್ವಕ್ಕ ಕುದುರೆ ಪೂಜೆ ಮಾಡೋರು ದಸರಾ ಹಿಂದಿನ ದಿನ ಅಂತ. ಅದೇ ಕುಸ್ತಿಲೆಲ್ಲ ಇಡೀ ಸುತ್ತ ಆ ಮೈದಾನದಲ್ಲಿ
ಹೌದು.
ಕಾಳಗ
ಇಡೀ ವಜ್ರಮುಷ್ಟಿ ಕಾಳಗದಲ್ಲಿ ಇಡೀ ನಮ್ಮ ಊರವರೇ ಕುದುರೆಯಿಂದ ಹಿಡಿದು ಸುತ್ತ ಎಲ್ಲ ಗೆಜ್ಗಳವ್ರೆ ಎಲ್ಲ ಹಿಡಿತಿದ್ದಿದ್ದು.
ಹ್ಮ್. ಗೆಜ್ಗಳ್ಳಿಯರೇ. ಹಾ. ಹ್ಮ್.
ಕೊನೆ ಲಾಸ್ಟಲ್ಲಿ ಎಲ್ಲ ಕೊನೆ ಆದಮೇಲೆ ಅಲ್ಲಿರೋದೆಲ್ಲ ವಸ್ತುಗಳೆಲ್ಲ ಆಯಾ ಜಾಗಕ್ಕೆ ತಲುಪಿಸ್ಬಿಟ್ಟು ಪ್ರತಿಯೊಬ್ಬರು ನಾವು ಡ್ರೆಸ್ನ ಇನ್ಫಾರ್ಮ್ ಮಾಡಿ ಕೊಟ್ಟು ಅವ್ರ ಡ್ರೆಸ್ ಕೋಡಿಂದ ಒಂದು ರೂಮ್ ಇರ್ತಿತ್ತು, ಅಲ್ಲಿಗೆಲ್ಲ ಆಯಾ ಸ್ಟೆಪ್ಗೆಲ್ಲ ನಮ್ಮ ನಮ್ಮ ಡ್ರೆಸ್ ಇಟ್ಟು ಅವ್ರಿಗೆ ಹೇಳ್ಬಿಟ್ಟು ಬರ್ತಿದ್ವಿ.
ಹ್ಮ್. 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 ಹ್ಮ್.
ಅವಾಗ ತುಂಬ ಚೆನ್ನಾಗಿತ್ತು ಅರಮನೆ ವೈಭವ. ಇವಾಗ ಹೋಗಿ ನಾವು ನೋಡೋಕ್ಕಾಗಲ್ಲ, ಯಾಕಂದ್ರೆ ಅವಕಾಶಗಳಿಲ್ಲ. ಒಳಕ್ಕೆ ಹೋಗಿ ನಮ್ಗೆ ಬಿಡಲ್ಲ, ಹೋಗಿ ಬಿಡ್ ನಾವು ಯಾರು ಅಂತಲೇ ಗೊತ್ತಿರಲ್ಲ.
ಅವತ್ ನಮ್ದೇ ಅರಮನೆ.
ಅವಾಗ ಅರಮನೆ ಅಂದರೆ ಗೆಜ್ಜೆಗಳಿ, ಗೆಜ್ಜೆಗಳಿ ಅಂದರೆ ಅರಮನೆ, ಆ ಥರ ಇತ್ತು.
ಹಾ.
ಮಹಾರಾಜರು ಅಷ್ಟೇ, ನಮ್ಮೂರಿಗೆ ಬಂದರೆ ಅಷ್ಟೇ ಗೌರವದಿಂದ ಮಾತಾಡೋರು, ಹೇಳೋರು. ಏನಾದ್ರು ವಿಷಯಗಳಿದ್ದಾಗ ಕರೆಸಿದಾಗ ತುಂಬ ಚೆನ್ನಾಗಿ ಮಾತಾಡೋರು. ನಾವು ಯಾರ್ಯಾರು ಗೆಜ್ಜೆಗಳವರು ಅಂದರೆ ಒಳಗಡೆ ಸೆಕ್ಯೂರಿಟಿ ಪೊಲೀಸ್ಗಳ ಸುಧಾ ಒಳಗೆ ಬಿಡೋರು.
ಹ್ಮ್.
ಒಳಗಡೆ ಹೋದರೆ ಅಂಬಾಳ ಆ ಕಡೆ ಈ ಕಡೆಯಿಂದ ಬಂದರೆ ನಾವು ಏನಾದ್ರು ಪ್ರದರ್ಶನ ನಡೆಯುತ್ತೆ ಅಂದರೆ, ಅಲ್ಲಿ ಫಂಕ್ಷನ್ಗಳು ನಡೆಯುತ್ತೆ ಅಂದರೆ ನಾವು ಹಿಂದೆ ಬಾಗ್ಲಿಂದ ಹೋದರೆ ಬಿಡ್ತಿರ್ಲಿಲ್ಲ. ಈ ಕಡೆಯಿಂದ ಯಾರನ್ನಾದ್ರೂ ನಾವು ಗೆಜ್ಜೆಗಳವರು ಅಂದರೆ ಬಿಡೋರು. ಹೇಳಿದ್ರು ಸೆಕ್ಯೂರಿಟಿ ಹೇಳಿದ್ರು ಬಿಡೋರು. ಗೆಜ್ಜೆಗಳಂದರೆ ಒಂಥರ ಒಡನಾಟ ನಂಟು ಎಲ್ಲ ಚೆನ್ನಾಗಿತ್ತು. ಇವಾಗಲೂ ಹಾಗೇ ಇದೆ. ಈಗಲೂ ನಮ್ಗೆ ಅಭಿಮಾನ, ಪ್ರೀತಿ, ವಿಶ್ವಾಸ. ಅರಮನೆ ಅಂದರೆ ನಮ್ಮೂರಿಗೆ ಅಣ್ಣ ಮಾತಾಡಿದ್ರು ಅವತ್ತು ವಿಡಿಯೋದಲ್ಲಿ, ಗೆಜ್ಜೆಗಳ್ಳಿ ಅಂದರೆ ಸಿಂಹಾಸನ ಜೋಡ್ಸವ್ರೆ ಗೆಜ್ಜೆಗಳವ್ರೆ ಅಂತ ಅಂದಾಗ ನಮ್ಗೆ ನಿಜವಾಗ್ಲು ಎಷ್ಟು ಜನ ಹುಡುಗರು, ಎಷ್ಟು ಜನ ನಮ್ಮೂರಿನ ಮಕ್ಕಳು, ಯುವಕರು, ಮುದುಕರಿಂದ ಹಿಡಿದು ಸ್ಟೇಟಸ್ ಇನ್ಸ್ಟಾಗ್ರಾಮಲ್ಲಿ ತುಂಬ ಇಷ್ಟಪಟ್ಟವ್ರೆ, ತುಂಬ ಲೈಕ್ ಕೊಟ್ಟವ್ರೆ.
ನಮ್ಮ ಆಟ ಮಹೇಶ್ ಅಣ್ಣ ನೋಡ್ದಲ್ಲ,
ಹೌದು,
ನಮ್ಮ ಮಹೇಶ್ ಅಣ್ಣ ಮಾತಾಡಿರೋದು ನಮ್ಮಂದ್ರೆ ನಮ್ಮೂರು ಅಂದ್ರೆ ಹೇಳಕ್ ಒಂಥರ
ಅವ್ರಿಗೂ ತೋರಿಸ್ತಾ ಇದ್ರ? ಹಾ,
ಹೋಗಿಲ್ಲ,
ಹೌದು.
ಮಹೇಶ್ ಅಣ್ಣ. ಹಾ.
ಊರ್ ಹೋಗೇ ಇಲ್ವಲ್ಲ, ನಮ್ಮೂರ ಹೆಸರು ಅಳಿಸೋಗಿಲ್ಲ.
ಅದನ್ನೆಲ್ಲ ಹಾಕಿದ್ದಾರೆ, ಸ್ಟೇಟಸ್ಸೇ ಹಾಕೊಂಡಿದ್ದಾರೆ.
ಅದು ಜನಮಾನಸದಲ್ಲಿ ಉಳ್ಕೊಂಡಿದೆ ಆ ಹೆಸರು.
ಎಲ್ಲರೂ ಖುಷಿ ಆಯ್ತು ನಮ್ಗೆ. ಆದ್ರೆ ನಮ್ಮ ಊರಿನ ಹೆಸರು ಬಂದಿದೆ ಅಂದ್ರೆ ಅರಮನೆ ಪ್ರೋಸ್ ಇವಾಗ ಯಾರು ನಡೆಸ್ಬೋದು ಸೆಕೆಂಡ್ರಿ. ಆದ್ರೆ ಈಗ ನಮ್ಮ ಊರ ಹೆಸರು ಬಂದಿದೆ ನಮ್ಗೆ ಖುಷಿ. ಗೆಜ್ಗಳ್ಳಿ ಸಿಂಹಾಸನ ಜೋಡಿಸ್ತಿದ್ರು ಅಂದ್ರೆ ಅದಕ್ಕಿಂತ ಇನ್ನೇನು ಬೇಕಾಗಿಲ್ಲ. ಸಿಂಹಾಸನ ಮುಟ್ಟೋದಂದ್ರೆ ಸುಲಭನ ಸರ್?
ಸುಲಭನೇ ಅಲ್ಲ, ಎಲ್ಲ ಧರ್ಮರಾಯ ಅಲ್ಲ, ಶ್ರೀಕೃಷ್ಣ
ಯಾರು ಮುಟ್ಟಕ್ಕಾಗಲ್ಲ. ಅಯ್ಯೋ ಶ್ರೀಕೃಷ್ಣರಾಜ ಒಡೆಯರು ಆ ಕಡೆ ಹಿಂದಿನ ಆ ರಾಜ ಮಹಾರಾಜರು ಆಳಿರೋ ಅಂತ ವಿಕ್ರಮಾದಿತ್ಯ ಅಂತ ಸ್ಥಳ, ಅದನ್ನ ಮುಟ್ಟಕ್ ಅವಕಾಶ ಇದ್ದಿದ್ದು ಯಾರಿಗೆ ಹೇಳಿ?
ವಿಕ್ರಮಾದಿತ್ಯ
ನಮ್ಗೆ ಪುಣ್ಯ ಮಾಡಿರ್ಬೇಕು.
ಪುಣ್ಯ ಮಾಡಿರ್ಬೇಕು.
ನಾವಂತೂ ಪುಣ್ಯ ಮಾಡಿದೀವಿ, ನಾವ್ ಮಾಡಿದೀವಿ, ನಾವ್ ಮುಟ್ಟಿದೀವಿ, ಅದ್ ನೋಡಿದೀವಿ, ಕಣ್ಣಾರೆ ನೋಡಿದೀವಿ, ಮುಂದೆ ಹೋಗಿದೀವಿ, ನೋಡಿದೀವಿ.
ಎಷ್ಟು ಜನ್ಮದಲ್ಲಿ ಪುಣ್ಯ ಮಾಡ್ಕೆ ಬಂದಿರ್ಬೇಕು ಅಂತ ಅಂದ್ರೆ ಎಷ್ಟ್ ಕೋಟಿಗಿದ್ರ ಬೈಬಿಟ್ಟು ಮುಟ್ಟಕ್ಕಾಗದ ಮಹೇಶಣ್ಣ ಅಲ್ವಾ? ನೀವ್ ಹೇಳ್ತೀರ, ಇವ್ರು ಹೇಳ್ತಿದ್ರಲ್ಲ, ಇವ್ರು ರಾಜ್ಕುಮಾರ್ ಅವರು ಬಂದಾಗ್ಲೇ ಅದು ಕೈ ಮುಗ್ಕೊಂಡು ಹೋಗಾರಂತೆ, ಮಹಾರಾಜರು ಬರ್ತಾ ಇದಾರೆ ಅನ್ಬಿಟ್ಟು ಪಕ್ಕದ ರೋಡಲ್ಲಿ ಹೋಗಾರಂತೆ, ಆ ಡ್ರೈವರ್ಗೆ ಹೇಳಾರಂತೆ, ಯಾರೇ ಬಂದ್ರು ಸಿದ್ದರಾಮಯ್ಯ ಯಾರಾಗ್ಲಿ ಯಾರೇ
ಹೌದು, ಹೋಗ್ತೀರಂತೆ. ಹೌದು ಹೌದು.
ಈಗ ಸಿದ್ದರಾಮಯ್ಯನೇ ಮುಟ್ಟಕ್ಕಾತ ಸಾಧ್ಯ
ಆಗ್ಲಿ. ಅಲ್ವಾ?
ಅದ್ರದ್ ಮೇಲೆ ಚಿತ್ರ ಎಲ್ಲ ಜೋಡ್ಸೋರಲ್ಲ, ಅದ್ರ
ಇಲ್ಲ.
ಹಾ
ಸುತ್ತ ಎಲ್ಲ ವಜ್ರದ ಅರಳಲ್ವಾ.
ಹಾ
ವಜ್ರ ಅಂದ್ರೆ ನಮಗ್ ಗೊತ್ತಿಲ್ಲ, ವಜ್ರ ನೋಡಕ್ ಹೋಗ್ಬೇಕು, ವಜ್ರ ನೋಡ ಅದ್ ನೋಡೋದೇ ಒಂದ್ ಖುಷಿ.
ಹಾ ಹಾ
ನಾವ್ ಅದೆಲ್ಲ ಮುಟ್ಟಿ ನೋಡಿದೀವಿ, ನನ್ಗೆ ಅನುಭವ ಇದೆ, ನಾ ಮುಟ್ಟಿದೀನಿ, ಸಿಂಹಾಸನ ಮುಟ್ಟಿದೀನಿ, ನೋಡಿದೀನಿ.
ಹ್ಮ್ ಹ್ಮ್ ಹ್ಮ್
ನನ್ ಕರ್ಕೊಂಡೋಗಾರೆ ಇವ್ರ ಜೊತೆಗೆ ಮಾತಾಡಿದ್ರಲ್ಲ, ನಮ್ಮನ್ನ ಕರ್ಕೊಂಡೋಗವ್ರೆ.
ಹಾ ಹಾ.
ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ನಾವ್ ಅದ್ ಮುಟ್ಟಕ್ಕೆ ಹೋಯ್ತಿದ್ವಿ.
ಅಲ್ಲ, ಅಷ್ಟು ನೀವು ಅಲ್ಲಿ ಕ್ಲೋಸ್ ಬಾಂಡಿಂಗ್ ಅಲ್ಲಿ ಇರ್ತಿದ್ರಲ್ಲ, ಅಲ್ಲಿ ಯಾರು ಕೇಳ್ತಿದ್ರಲ್ವಾ ನಿಮ್ನ?
ಯಾರು ಕೇಳ್ತಾರೆ, ನಮ್ ಯೂನಿಫಾರ್ಮ್ ಇತ್ತಲ್ಲ, ಯೂನಿಫಾರ್ಮ್ ಇಲ್ಲ ಅಂದ್ರೆ ನಮ್ಗೆ ಅಲವ್ ಇಲ್ಲ.
ಹಾ ಅಲ್ಲ, ಇಲ್ಲ.
ಯೂನಿಫಾರ್ಮ್ ಇದೆ ಅಂದ್ರೆ ನಾವ್ ಎಲ್ಲಾರು ಓಡಾಡ್ತಿದ್ವಿ.
ಹಾ
ಯಾರೇ ಹೋದ್ರು ಅಂಬಾವಿಲಾಸರ ಕಲ್ಯಾಣ ಮಂಟಪ ಇರ್ಬೋದು, ಎಲ್ಲ ಇಡೀ ಅರಮನೆಯಲ್ಲಿ ಏನೇನ್ ಜಾಗಗಳಿದೆ ಎಲ್ಲಾ ಜಾಗಗಳನ್ನು ಕರಿಕಲ್ ತೊಟ್ಟಿಯಿಂದ ಇಡ್ಬೋದು, ಎಲ್ಲಾನು ನೋಡಿದೀವಿ ನಾವು.
ಹಾ.
ಎಲ್ಲಾ ಕಡೆ ಓಡಾಡಿದ್ವಿ, ಮಕ್ಕಳ ತರ ಓಡಾಡ್ತಿದ್ವಿ ನಾವು.
ಅಂದ್ರೆ ಅರಮನೆಯಲ್ಲಿ ನೀವು ಒಂಥರ ಮಕ್ಳ ತರ ಓಡಾಡ್ಬಿಟ್ಟಿದ್ದೀರಾ.
ಈ ಯೂನಿಫಾರ್ಮ್ ಇತ್ತು ಅಂದ್ರೆ ನಮ್ಗೆ ಯಾರು ಅಲೋ ಟಚ್ ಮಾಡೋ ಪೊಲೀಸರು ಸಹ ನಮ್ಗೆ ಟಚ್ ಮಾಡ್ತಿರ್ಲಿಲ್ಲ. ಎಲ್ಲ ಚೆನ್ನಾಗಿ ನೋಡ್ಕೋತೀರ. ನಮ್ ಡ್ರೆಸ್ ಇತ್ತು ಅಂದ್ರೆ ಯಾರಪ್ಪ ಗೆಜ್ಜಿಗಳು ತೀರ್ಥ ಅಷ್ಟೇ. ಅವ್ರು ಏನು ನಮ್ಗೆ ಇನ್ ಪ್ರಶ್ನೆ ಯಾಕೆ ಬಂದಿದ್ರೆ ಏನೋ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅರಮನೆಯಿಂದ ಡ್ರೆಸ್ ಇದೆ ಅಂದ್ರೆ ನಮ್ಗಲ್ಲಿ ಪರ್ಮಿಷನ್ ಇದೆ ಅಂತಾನೆ ಅರ್ಥ. ನಾವು ಅರಮನೆ ಡ್ರೆಸ್ ಹಾಕೊಂಡು ಸುಮಾರು ಅದು ದಸರಾ ಮುಗಿಯೋವರೆಗೂ ತುಂಬಾ ಎಂಜಾಯ್ ಮಾಡ್ಕೊ ಬಂದಿದ್ವಿ.
ಅಂದಾಗೆ ನೀವು ಮಹಾರಾಜರನ್ನ ಮತ್ತೆ ಮಹಾರಾಣಿಯವ್ರನ್ನ ತೀರಾ ಹತ್ರದಿಂದ ನೋಡಿದೀರ ಅಲ್ವಾ?
ಹಾ, ನೋಡಿದೀವಿ ನೋಡಿದೀವಿ ನೋಡಿದೀವಿ.
ಹತ್ರದಿಂದ ನೋಡಿದಾಗ ಅವ್ರ ಸ್ವಭಾವಗಳು, ಅವರ ಕಾರ್ಯಗಳು, ಅವರು ನಡ್ಕೋತಿದ್ದ ರೀತಿಗಳು ಯಾವ ತರ ಇತ್ತು?
ಚೆನ್ನಾಗಿತ್ತು ಎಲ್ಲಾರ್ಗೂ ಅದೇ ಥರ. ಅವ್ರು ಏನೇ ಮಾಡಿದ್ರು ತುಂಬಾ ಸ್ಟ್ರಿಕ್ಟ್ ಇದ್ರು.
ಹ್ಮ್
ಏನೇ ಒಂದು ಸ್ವಲ್ಪ ಒಂದು ಆ ಸಭೆ ನಡ್ಬೇಕಾದ್ರೇನೆ ಆಗ್ಲಿ, ಅವ್ರು ಏನೇ ಮಾತಾಡಿದ್ರು ಅವ್ರ ಕಣ್ಣು ತುಂಬಾ ತುಂಬಾ ಶಾರ್ಪ್ ಇತ್ತು.
ಹ್ಮ್
ಏನೇ ಸಣ್ಣ ತಪ್ಪುಗಳಾದ್ರೂ ಕಂಡುಹಿಡಿಯೋರು.
ಹ್ಮ್
ಅದೇ ಥರ ಭಾವನೆ ನಮಗೂ ಅದೇ ಭಯ ಇರ್ತಿತ್ತು.
ಹ್ಮ್
ಅವ್ರ ಹತ್ರದಲ್ಲಿದ್ರೆ ನಮ್ಗೆ ಭಯನೇ, ಅವರೆಲ್ಲ ನಮ್ಮನ್ನ ನೋಡ್ತಾರ, ನಾವು ಅವ್ರನ್ನ ನೋಡ್ತೀರ, ನಮ್ಮನ್ನೆಲ್ಲ ತಪ್ಪು ಕಂಡು ಹಿಡಿತಾರ ಅನ್ನೋ ಭಾವನೆ ಇರ್ತಿತ್ತು.
ನಾವು ದೂರ ಹೇಳ್ತೀವಿ.
ಅದೇ ಥರ ಮಾತಾಡೋರು, ತಪ್ಪಿದ್ರೆ ಕರ್ಸಿ ಹೇಳೋರು, ಥರ ನಡ್ಕೋಬೇಕು, ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತ ಕರ್ಸಿ ಹೇಳೋರು.
ಹ್ಮ್ ಹ್ಮ್ ಹ್ಮ್
ಅಷ್ಟು ತುಂಬ ಸ್ಟ್ರಿಕ್ಟ್ ಇತ್ತು. ಮತ್ತು ಅಷ್ಟೇ ಚೆನ್ನಾಗೂ ನೋಡ್ಕೊತಿದ್ರು.
ಹ್ಮ್
ಆಮೇಲೆ ನಾವು ಹೋಗೋವರೆಗೂ ಅವ್ರು ವಿಚಾರಿಸ್ಕೊತಿದ್ರು, ಅಲ್ಲಿ ಹೋಗಿ ಅವ್ರಿಗೇನು ಊಟ ವ್ಯವಸ್ಥೆ ಮಾಡಿದ್ದೀರಾ, ಹೆಂಗೆ ಮಾಡೋರೆ, ಹೆಂಗಿದ್ರಿ, ಪುನಃ ಸಂಜೆ ಆದಮೇಲೆ ಅವ್ರದ್ದೆಲ್ಲ ಊಟ ಆಯ್ತಂತ ಎಲ್ಲ ವಿಚಾರಿಸ್ತಿದ್ರು ಅವರು.
ಹ್ಮ್ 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 ಹ್ಮ್
ಮೇಡಮ್ ಹತ್ರದಲ್ಲೇ ನಾವು ಅಲ್ಲಿ ತೊಟ್ಟಿಲ್ ನೋಡ್ರೆ ಅವ್ರ ಮೇಲೆ ನಿಂತ್ಕೊಂಡು ನೋಡ್ತಿದ್ರು ಎಲ್ಲರೂ ಬಂದು, ಖುಷಿ ಪಡೋರು.
ಹ್ಮ್. ಖುಷಿ ಪಡ್ತಾ ಇದ್ರೆಲ್ಲ ಮಾಡೋದು ನೀವು ಕೆಲ್ಸ.
ಎಲ್ಲ ನೋಡೋದನ್ನ ನಾವೆಲ್ಲ ನೋಡೋರು ಖುಷಿ ಪಡೋರು. ನೋಡೋ ಹತ್ರದಿಂದನೂ ನೋಡಿದೀವಿ ನಾವು. ಅವ್ರಾದ್ರೂ ಅಷ್ಟು ರಾಜರ ಮನೆ ಅರಮನೇಲಿ ಇದ್ರು, ಅವ್ರು ಅಷ್ಟೊಂದು ಇದಾಗಿರ್ಲಿಲ್ಲ, ಸಿಂಪಲ್ ಆಗೇ ಇರ್ತಿದ್ದು, ಆರಾಮಾಗಿ ಸಿಂಪಲ್ ಆಗೇ ಇರ್ತಿದ್ರು.
ಹ್ಮ್ ಹ್ಮ್
ಆ ಥರ ಏನು ಬೇರೆಯವ್ರ ಥರ ರಾಣಿ ಅಂತ ಏನು ಅವರು ಬೇರೆ ಥರ ಅಹಂಕಾರ ಏನಿಲ್ಲ,
ಹ್ಮ್ ಹ್ಮ್. ಅಹಂಕಾರ ಪಡೋದು ಆ ಥರ ಏನಿಲ್ಲ,
ಅದೇನಿಲ್ಲ,
ಆರಾಮಾಗಿ ಕಾಲ್ ನಾವು ಹೆಂಗ್ ಸಾಮಾನ್ಯ ಜನ ಇರ್ತೀವಿ ಅದೇ ಥರ ನಿಂತ್ಕೊಂಡು ನೋಡೋರು ಅವರು, ಅಕ್ಕಪಕ್ಕದಲ್ಲೇ ನಿಂತ್ಕೊಂಡು ನೋಡೋರು.
ಪ್ರೀತಿ ವಿಶ್ವಾಸದಲ್ಲೇ. ಹ್ಮ್ ಹ್ಮ್.
ಅವ್ರು ನೋಡಿದ್ರೆ ನಾವು ಬೇಕು ಅಂತಾನೆ ನಾವು ಇಲ್ಲಿ ಇದ್ದಿರೋ ಡ್ರೆಸ್ ಕೊಟ್ಟು ಯಾರ್ಕೆಲ್ಲಾರ ಸ್ಟೆಪ್ ಕೊಟ್ಬಿಟ್ಟು ಅವ್ರ ಹತ್ರಕ್ಕೆ ನಾವು ಅವ್ರ ಹಿಂದೆ ಹೋಗಿ ಮುಂದೆ ನೋಡ್ಕೊ ಹೋಗ್ತಿದ್ದೀವಿ ಹೋಗಿ ಜೊತೆ.
ಹಾ. ಹೌದಾ? ಅಲ್ಲ, ಇವತ್ತೆಲ್ಲ ಒಂದ್ ಯಾವ್ದೋ ಒಂದು ಸಣ್ಣ ಒಂದ್ ಎಕರೆ 2 ಎಕರೆ ಜಮೀನ್ ಇದ್ರೆ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಬಂದ್ರೇನೆ ಅವ್ರ ಅಹಂಕಾರ ದುರಹಂಕಾರ ವೈಭಾಟ ನೋಡಕ್ಕಾಗಲ್ಲ.
ಹೌದು, ಅಹಂಕಾರ ಇರ್ತಾರೆ. ಹೌದು, ಮಹಾರಾಣಿ
ಅದರಲ್ಲಿ ಮಹಾರಾಣಿಗಳು ಮಹಾರಾಜರು ಅಂದ್ರೆ ಗತ್ತು ಗಾಂಭೀರ್ಯತೆ ಎಲ್ಲ ಇರುತ್ತೆ ಅಲ್ವಾ? ಆ ಥರ ಹೋದ್ರೆ ಅವ್ರು ಯಾವ ಥರ ಇತ್ತು ನಡವಳಿಕೆಗಳು ತೀರ ಹತ್ರದಿಂದ ನೋಡಿರೋದ್ರಿಂದ?
ಆ ಥರ ಏನಿಲ್ಲ ಸರ್. ಅವ್ರು ಅರಮನೆಯಲ್ಲಿದ್ದರು, ಅವರು ಸಾಮಾನ್ಯ ಜನರಂತೆ ಎಲ್ಲಾನು ಮಿಂಗಲ್ ಆಗ್ತಿದ್ರು. ಜೊತೆ ಅಲ್ಲಿ ಹೋಗಿ ಕೆಲಸ ಮಾಡೋರ್ನೆಲ್ಲ ವಿಚಾರಿಸ್ಕೊತಿದ್ರು ಅವರು. ಅವ್ರದ್ದೆಲ್ಲ ಆಯ್ತಾ, ಯಾರನ್ನಾರು ಅವ್ರಿಗೆ ಯಾರು ಮೇನ್ ಇರ್ತಾರೆ ಅವ್ರನ್ನ ಕರೆಸಿ ಅವ್ರಿಗೆಲ್ಲ ಊಟ ತಿಂಡಿ ವ್ಯವಸ್ಥೆ ಆಯ್ತಾ, ಏನು ಮಾಡಿದ್ದೀರಾ, ಸಂಜೆ ಏನಾಗುತ್ತೆ, ಸಂಜೆ ಏನು ಅಡುಗೆ ಇದೆಯಾ ಅಥವಾ ಊಟಕ್ಕಾಗತ್ತಾ ಎಲ್ಲ ವಿಚಾರಿಸ್ಕೊತಿದ್ರು ಅವರು. ಜೊತೆಗೆ ನಾವು ಯಾರೇ ಹೋದ್ರು ಇವ್ರು ಯಾರು ನಮ್ಮ ಹಿಂದೆ ಬಂದು ನೋಡ್ಕೋದ್ರಲ್ಲ ಅಥವಾ ನಮ್ಮ ಹಿಂದೆ ಬಿಟ್ಟಿದ್ದೀರಲ್ಲ, ಇಲ್ಲಿ ಓಡಾಡ್ತಾ ಇದ್ದೀರಲ್ಲ, ಅವ್ರಿಗೆ ಯಾರು ಪರ್ಮಿಷನ್ ಕೊಟ್ಟರು ಅದೆಲ್ಲ ಕೇಳ್ತಿರ್ಲಿಲ್ಲ. ಅವ್ರು ಗೆಜ್ಗಳವ್ರು ಓಡಾಡಿ ಆರಾಮಾಗಿದ್ದಾರೆ ಅಂತಾನೆ. ನಾವು ಅಕ್ಕಪಕ್ಕ ಅವ್ರು ನೋಡ್ಬೇಕು, ಅವ್ರ ಮೇಲೆ ನಿಂತ್ಕೊಂಡು ನೋಡಿದ್ರೆ ನಾವು ಕೆಳಗಡೆ ಯಾರು ರೆಸ್ಟ್ ಕೂತಿದೀವಿ ಅಂದ್ರೆ ನಾವು ಸುಮ್ಮನೆ ಅವ್ರು ನೋಡೋಕ್ಕೋಸ್ಕರನಾರು ಅವ್ರು ನಿಂತಿರೋ ಜಾಗಕ್ಕೆ ಹೋಗ್ತಾ ಇದ್ವಿ, ಅವ್ರನ್ನ ನೋಡೋಣ ಹತ್ರದಿಂದ ಅಂತ, ಮಹಾರಾಣಿ ನೋಡ್ಬೇಕು ಅಂತಾನೆ. ಅಂದ್ರೆ ಇಷ್ಟೇ ಡಿಸ್ಟೆನ್ಸ್ ಒಂದು 4 ಅಡಿ 5 ಅಡಿ ಹತ್ರದಿಂದನೇ ನೋಡಿದೀವಿ ನಾವು ಅವ್ರನ್ನ ತುಂಬಾನೇ. ಆಗ ಅವ್ರು ನಮ್ಮನ್ನ ಯಾರು ಅಬ್ಸರ್ವ್ ಮಾಡಿ ನೋಡಿದ್ರು ಸ್ಮೈಲ್ ಮಾಡ್ತಿದ್ರೆ ಹೊರತು ನೀವು ಯಾರು, ಏನಕ್ಕೆ ಬಂದಿದ್ದೀರಾ, ಎಲ್ಲಿ ಯಾರು ನಿಮ್ ಬಿಟ್ಟವರು, ಯಾರು ಕೇಳ್ತಿರ್ಲಿಲ್ಲ. ಯಾಕಂದ್ರೆ ನಮ್ಗೆ ಡ್ರೆಸ್ ಇತ್ತು, ಗೆಜ್ಗಳೆಯವರು ಫುಲ್ ಇಡೀ ನಮ್ಮ ಅರಮನೇಲಿ ಕೆಲಸ ಮಾಡೋರೇ ಗೆಜ್ಗಳೆಯವರು ಅಂತ ಗೊತ್ತಿತ್ತಲ್ಲ, ಯಾರು ಕೇಳ್ತಿರ್ಲಿಲ್ಲ, ಆರಾಮಾಗಿದ್ವಿ. ಅರಮನೆ ಅಂದ್ರೆ ಖುಷಿ ಇರ್ತಿತ್ತು. ಎಲ್ಲ ಊಟ ತಿಂಡಿ ಓಡಾಡೋದ್ರಿಂದ ಇದು ನಮ್ಗೆಲ್ಲ ಸವಲತ್ತುಗಳು ತುಂಬ ಸಿಕ್ತಿತ್ತು ಅಲ್ಲಿ ಚೆನ್ನಾಗಿ. ನಮ್ ದಸರಾ ಅಂದ್ರೆ ನಮ್ಗೆ ಅಕ್ಕಪಕ್ಕದವ್ರು ಹೇಳೋರು, ನಮಗೂ ಕೊಡಿಸಿ ನಮ್ಮನ್ನು ಕರೀರಿ ಅಂತ. ಯಾಕಂದ್ರೆ ಅಲವ್ ಇಲ್ವಲ್ಲ, ನಮ್ಮೂರವ್ರು ಬಿಟ್ರೆ ಬೇರೆಯವ್ರಿಗೆ ಅವಕಾಶ ಇರ್ಲಿಲ್ಲ ಅಲ್ಲಿ. ಅದರಿಂದ ನಾವೆಲ್ಲ ಚೆನ್ನಾಗಿದ್ವಿ, ಎಲ್ಲ ನೋಡ್ತೀವಿ. ಅರಮನೆ ಅಂದ್ರೆ ಹಂಗಿತ್ತು ಒಡನಾಟ. ಈಗಲೂ ಇದೆ ಅಭಿಮಾನ, ಪ್ರೀತಿ, ವಿಶ್ವಾಸ ಎಲ್ಲ ಇದೆ. ಆದ್ರೆ ಏನ್ ಮಾಡ್ದೆ, ಅಲ್ಲಿರೋ ಕೆಲ್ಸಗಳು, ಅಲ್ಲಿರೋ ಕೆಲಸ ಅಧಿಕಾರಿಗಳು ಎಲ್ಲರೂ ಚೇಂಜ್ ಇದಾರೆ ಈಗ, ಅವ್ರಿಗೆ ತಕ್ಕಂತೆ ಅವ್ರು ನಡ್ಕೋತಾ ಇದಾರೆ. ಅದು ಪ್ರಮಾದ ದೇವರಿಗೆ ಮುಟ್ಟಿದ್ಯೋ ಅಥವಾ ಇವ್ರಿಗೆ ಈಗಿರೋ ಇವ್ರಿಗೂ ಗೊತ್ತಿದೆಯೋ ಗೊತ್ತಿಲ್ಲ, ರಾಜರಿಗೆ ಈ ತರ ಕೆಲಸ ಮಾಡೋರು ಅವರೇ ಇದಾರಾ ಇಲ್ವಾ ಅಂತ ಗೊತ್ತಿಲ್ಲ, ಅದು ಯಾರಿಗೂ ಮಾಹಿತಿ ಇಲ್ಲ ಅನ್ಕೋತೀನಿ ನನ್ನ ಪ್ರಕಾರ. ಅವ್ರಿಗೆ ಇವತ್ತು ವಿಷಯ ಗೊತ್ತಾದ್ರೆ ಮುಂದೆ ನಮ್ಮನ್ನ ಕರ್ಸ್ಬೋದೇನೋ, ಅದ್ ನನ್ನ ಅಭಿಪ್ರಾಯ, ಕರ್ಸ್ಬೋದೇನೋ ಅಂತ ಗೊತ್ತಿಲ್ಲ. ಇದೆಲ್ಲ ಒಡನಾಟ ಅವ್ರಿಗಂತೂ ಈ ವಿಷಯ ಗೊತ್ತಿದೆಯಾ ಗೊತ್ತಿಲ್ಲೋ ಗೊತ್ತಿಲ್ಲ. ಏನೋ ಕೆಲಸ ನಡೀತಾ ಇದೆ, ಕೆಲಸ ನಡೀತಾ ಇದೆ, ಯೂನಿಫಾರ್ಮ್ ಕೊಟ್ಟಿದ್ದಾರೆ, ನಮ್ ಕೆಲಸ ಆ ಕಾರ್ಯವೈಖರಿ ನಡೀತಾ ಇದೆ ಅನ್ಕೊಂಡು ಇರ್ಬೋದು ಅನ್ಕೋತೀನಿ ನನ್ನ ಪ್ರಕಾರ. ಈಗ ಏನಾರು ಗೊತ್ತಿದ್ರು ಕರ್ಸಿದ್ರು ಕರ್ಸ್ಬೋದು, ಗೊತ್ತಿಲ್ಲ. ಕರ್ಸಿದ್ರೆ ನಾವಂತೂ ಖುಷಿ ಇದೀವಿ, ಹೋಗಿ ಕೆಲಸ ಮಾಡ್ತೀವಿ.
ಸ್ನೇಹಿತರೆ ನೋಡಿದ್ರಲ್ಲ, ಇದು ಇವತ್ತಿನ ಕಾರ್ಯಕ್ರಮ ಆಗಿತ್ತು. ಮೈಸೂರ ಒಂದು ಸಿಂಹಾಸನ ಏನಿತ್ತು, ಆ ಸಿಂಹಾಸನ ಇದೇ ಊರವರು ರೆಡಿ ಮಾಡ್ತಿದ್ದು. ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಸಿಗೋಣ. Thank you so much, ಧನ್ಯವಾದಗಳು.